ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಶ್ರೀ ಸೇನೆಯ ರಾಜ್ಯ ಗೌರವ ಅಧ್ಯಕ್ಷ ಮಂಜುನಾಥ್ ಆರ್ಗೌಡ ಆನಂದಗಿರಿಯವರ ನೇತೃತ್ವದಲ್ಲಿ ಮಂಡ್ಯ ಸಾರಿಗೆ ಅಧಿಕಾರಿ ಕಚೇರಿಗೆ ಮುತ್ತಿಗೆ ಹಾಕಿ ರೈತರ ಸುಮಾರು ಹತ್ತು ಟ್ರ್ಯಾಕ್ಟರ್ಗಳನ್ನು ಬಿಡುಗಡೆ ಮಾಡಲಾಯಿತು. ಯಾವುದೇ ದಂಡ ಹಾಕದೆ ಟ್ರ್ಯಾಕ್ಟರ್ಗಳನ್ನು ಬಿಡುಗಡೆ ಮಾಡಿದ್ದು ರೈತರಿಗೆ ನಿರಂತರ ಬೆಂಬಲ ನೀಡುವುದಾಗಿ ಮಂಜುನಾಥ್ ಗೌಡ ಭರವಸೆ ನೀಡಿದರು. ಮಂಡ್ಯ ಜಿಲ್ಲೆಯಿಂದ ಮೈಸೂರು ಜಿಲ್ಲೆಗೆ ಮತ್ತು ಇತರ ಪ್ರದೇಶಗಳಿಗೆ ಶುಂಠಿ ಮುಚ್ಚಲು ಕಬ್ಬಿಣ ತರಗನ್ನು ಸಾಗಿಸುತ್ತಿದ್ದ ಟ್ರ್ಯಾಕ್ಟರ್ಗಳನ್ನು ಆರ್ಟಿಒ ಅಧಿಕಾರಿಗಳು ತಡೆದು ಪ್ರತಿ ಗಾಡಿಗೆ ಐದು ಸಾವಿರ ದಂಡ ವಿಧಿಸಲು ಪ್ರಯತ್ನಿಸಿದರು. ಈ ಕುರಿತು ಮಂಡ್ಯ ಸಾರಿಗೆ ಇಲಾಖೆ ಅಧಿಕಾರಿಗಳನ್ನು ಭೇಟಿ ಮಾಡಿ ವಿಚಾರವಾಗಿ ಸ್ಪಷ್ಟನೆ ಪಡೆದು ಸಮಸ್ಯೆಯನ್ನ ಇತ್ಯರ್ಥಪಡಿಸಲಾಯಿತು. ಈ ಸಂದರ್ಭದಲ್ಲಿ ರೈತ ಮುಖಂಡರು ಪೆಂಜನಹಳ್ಳಿ ನಾಗರಾಜ್ ಗೌಡ, ಯೋಗೇಶ್ ಬೆಟ್ಟದಾಪುರ, ದೇವರಾಜು ಬಿಳಿಕೆರೆ, ಇರ್ಫಾನ್ ಹಾಗೂ ಮಂಡ್ಯ ಜಿಲ್ಲೆಯ ಜಿಲ್ಲಾಧ್ಯಕ್ಷರು, ತಾಲೂಕು ಅಧ್ಯಕ್ಷರು ಉಪಸ್ಥಿತರಿದ್ದರು. ಮಂಡ್ಯ ಜಿಲ್ಲಾದ್ಯಂತ ರೈತರ ಹಕ್ಕುಗಳಿಗಾಗಿ ಹೋರಾಟ ಮಾಡುತ್ತಿರುವ ಮಂಜುನಾಥ್ ಗೌಡ ಅವರ ಕ್ರಮಕ್ಕೆ ಸಹಭಾಗಿತ್ವ ನೀಡಿದ ಎಲ್ಲರಿಗೂ ರೈತರು ಅಭಿನಂದನೆ ಸಲ್ಲಿಸಿದರು.
ಕಟ್ಟಿಸ್ಕೊಡಿ, ಕಳಿಸ್ಬಿಡಿ. ರೈತನ ಬಂಡವಾಳ ಅವ್ನ ಬೆಳೆ ಇವತ್ತು ಉಳಿತಿತ್ತಲ್ಲ.
ಈಗ ಅಲ್ಲೇ ಸ್ಟ್ರಿಕ್ಸನ್ ಆಗಿದೆ.
ಅವ್ನು ಟಿಪ್ಪರ್ಗೆ ಇಪ್ಪತ್ತು ಟನ್ ಆಗತ್ತಾನೆ, ನಲ್ವತ್ತು ಟನ್ ಹಾಕ್ತಾರೆ, ಅದೇ ಯಾರು ಹಿಡಿಯೋದಿಲ್ಲ.
ಹಾ, ಈಗ ಮತ್ತೆ ಓವರ್ ಲೋಡ್ ಹಾಕೊಂಡು ಬಂಡ ಬಂಡನೆ ಎತ್ಕೊಂಡು ತಗೊಂಡೋಗ್ತಾರಲ್ಲ, ಅವ್ರನ್ನ ಹಿಡಿತಾ ಇಲ್ಲ ನೀವು.
ಏ ಗಾರ್ನ ತುಂಬ್ಕೊ ಬರೋ ಗಾಡಿಗಳೆಲ್ಲ ಬಿಟ್ಟು ಕಳಿಸ್ತಾರೆ.
ಹಾ, ಗ್ರಾನೈಟ್ ಗಣಿಗಾರಿಕೆ ಬನ್ನಿ ತೋರಿಸ್ತೀನಿ, ಎಷ್ಟು ಲೋಡ್ ಒಂದಿನಕ್ಕೆ ಹೋಯ್ತದೆ. ಯಾಕೆ ಸೀಸ್ ಮಾಡಿಲ್ಲ ಮತ್ತೆ ಗಾಡಿಗಳ ನೀವು? ರೈತ ಬೆಳೆ ಬೆಳೆಯಕ್ಕೆ ತರ ತಗೊಂಡೋದ್ರು ತಗೊಂಡೋಗಿ ಅನ್ಲೋಡ್ ಮಾಡಿಸ್ಬಿಟ್ಟು ಗಾಡಿ ಹೊಡಿಕೆ ಹಾಕಿದ್ರಿಂದ ಅರ್ಥ ಬೇಡವಾ?
ನನ್ನ ಜೊತೆ ಬನ್ನಿ ಮೇಡಮ್, ಎಂತೆಂತ ಕೇಸ್ ಸತ್ತ ಬೆಳ್ತರಿ ಹಾಕ್ಬಿಟ್ಟು ಕೊಡ್ತೀನಿ ನನ್ನ ಗಾಡಿಗಳನ್ನ ನಾನು.
ಈಗ ನಮ್ಗೆ ಇನ್ನೇನು ಬೇಡ ಮೇಡಮ್. ಆ ಅಧಿಕಾರಿ ನಿನ್ನೆ ಯಾರು ಆರ್ ಟಿ ಒ ಹಿಡಿದಿಲ್ಲ, ಅವ್ನು ಬರಬೇಕು ಸ್ಪಾಟ್ಗೆ, ಬಂದ್ಬಿಟ್ಟು ಆ ರೈತರಿಗೆ ಕ್ಷಮೆ ಕೇಳಿ ಗಾಡಿ ಲೋಡ್ ಮಾಡಿಸ್ಕೊಡ್ಬೇಕು.
ರೈತರು ಮಾತ್ರ ತೊಂದರೆ ಕೊಡಬೇಡಿ, ಹಣ ಕಟ್ಟಿ ಬನ್ನಿ ನನ್ನ ಜೊತೆ ನಿಂತ್ಕೊಳ್ಳಿ, ನನ್ನ ಗಾಡಿಗಳು.
ಇವೆರಡೇ ನಮ್ಮ ಉದ್ದೇಶ. ನಾವು ಆಲ್ ಓವರ್ ಕರ್ನಾಟಕದಲ್ಲಿ ಎಲ್ಲಿ ಹೋದ್ರು ಇಷ್ಟೇ, ರೈತನ ಯಾಕಂತೂ ನಾವು ಬಿಡಲ್ಲ.
ಸರ್, ಪೇಪರ್ನವರು ಟಿ ವಿ ಫೋನ್ ಮಾಡ್ಬೋದು. ಅವರು ಅವರು ಬರ್ತಾವ್ರೆ.
ಕರ್ಸನ ಕರ್ಸನ ಈಗ ಲಿಂಗಪ್ಪಾಜಿ ನಮ್ಮ ತಾಲೂಕು ಜಿಲ್ಲಾಧ್ಯಕ್ಷರು ಅವರು ಎಲ್ಲ ಬಂದಿದ್ದಾರೆ.
ನಾವು ಬೆಳಗ್ಗೆ ನಮ್ಮ ಮಾದೇವಣ್ಣವರು ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ವತಿಯಿಂದ ನಾವು ಮೈಸೂರು ಜಿಲ್ಲೆ ಪಿರಿಯಾಪಟ್ಟಣ ತಾಲೂಕು ಆನಂದಗೆರೆ ರಾಜ್ಯ ಗೌರವಾಧ್ಯಕ್ಷರು ಮಂಜುನಾಥ್ ಆರ್ ಗೌಡ ಅಂತೇಳಿ, ನಮ್ಮ ಗೌಡರು ಪೆಂಜಳಿ ನಾಗರಾಜೇಗೌಡರು ಅವ್ರ ಟ್ರ್ಯಾಕ್ಟರ್ನ ಮಂಡ್ಯ ಡಿಸ್ಟಿಕ್ಕು ಎಲ್ಲಿ ಅದು
ಯಾವ ಶ್ರೀರಂಗಪಟ್ಟಣ ಆರ್ ಟಿ ರೋಡ್ನಲ್ಲಿ
ಶ್ರೀರಂಗಪಟ್ಟಣದಲ್ಲಿ ಆರ್ ಟಿ ಒ ಅಧಿಕಾರಿಗಳು ಟ್ರ್ಯಾಕ್ಟ್ರು ರೈತನ ಬೆಳೆ ಬೆಳೆಯೋಕ್ಕೆ ಕಬ್ಬಿನ ತರಗನ ತಗೊಂಡೋಗ್ತಾರಂಥ ಟ್ರ್ಯಾಕ್ಟರ್ನ ಹಿಡಿದು ಆ ಶುಂಠಿಯನ್ನು ಮುಚ್ಚಕ್ಕೆ ತಗೊಂಡೈತಂಥ ತರಗನು ಸುಧಾ ಹಿಡಿದು ಐದು ಸಾವಿರ ರೂಪಾಯಿ ಬೇಡಿಕೆ ಇಟ್ಟವ್ರೆ.
ಸರ್
ಆ ಹಣವನ್ನು ಕೊಡದಂಥ ಕಾರಣದಲ್ಲಿ ಆ ಗಾಡಿನ ತಗೊಂಡೋಗಿ ಅಲ್ಲಿ ಪಟ್ಟಣ ಸ್ಟೇಷನ್ಗೆ ಹಾಕಿ ಆ ತರಗನ ಅನ್ಲೋಡ್ ಮಾಡ್ಸವ್ರೆ.
ಈಗ ಬಂದು
ತಕ್ಷಣ ನಮ್ಮ ಗೌಡರು ಕರೆ ಮಾಡಿದ್ರು. ಆಗ ನಮ್ಮ ಮಂಡ್ಯ ಜಿಲ್ಲಾಧ್ಯಕ್ಷರು ಹಾಗೂ ನಮ್ಮ ದರ್ಶನ್ ಪುಟ್ಟಣ್ಣವರ ಅಣ್ಣನಾದಂಥ ಮಾದೇವ ಮಾದೇವಣ್ಣ ಮಾದೇವಗೌಡರು ಹಾಗೂ ವಿಜಯ್ ಕುಮಾರ್ ಅವರು ತಾಲೂಕು ಅಧ್ಯಕ್ಷರು, ನಮ್ಮ ಮಂಡ್ಯ ಜಿಲ್ಲೆಯ ಎಲ್ಲ ರೈತ ಸಂಘದ ಸದಸ್ಯರುಗಳು ಸಹ ನಾವು ಅಲ್ಲಿಂದ ಬಂದಾಗ ನಮಗೆ ಕೈ ಜೋಡಿಸಿ ಈ ಆರ್ ಟಿ ಆಫೀಸ್ಗೆ ಬಂದು ಅವರಿಗೆ ಸರಿಯಾದ ರೀತಿ ಬುದ್ಧಿ ವಿವಾದಗಳನ್ನು ಹೇಳಿ ನಮ್ಮ ಗಾಡಿಯನ್ನು ಈಗ ಬಿಡುಗಡೆಗೊಳಿಸ್ತೀವಿ ಅಂತ ಒಪ್ಕೊಂಡವ್ರೆ.
ವಿಜಯ್ ಕುಮಾರ್ ವಿಜಯ್ ತಾಲೂಕು ಸರ್ ಬನ್ನಿ ಮುಂದಕ್ಕೆ.
ಮುಂದಿನ ದಿನಗಳಲ್ಲಿ ನಮ್ಮ ರೈತರು ರಸ್ತೆಯಲ್ಲಿ ತರಗು ಅಥವಾ ಸೊಪ್ಪು ಇನ್ನೊಂದು ರೈತನಿಗೆ ಏನು ಬೇಕಾಗುತ್ತೆ ಅವಶ್ಯಕತೆ ಇರ್ತಕ್ಕಂಥ ವಸ್ತುಗಳನ್ನು ಗಾಡಿಯಲ್ಲಿ ಕೊಂಡ್ಕೊಂಡು ತಗೊಂಡು ಹೋಗ್ತಾ ಇರ್ತಾನೆ. ಆ ಗಾಡಿಗಳನ್ನು ಇವ್ರು ಏನಾದರೂ ಮತ್ತೊಂದಿನ ಅಡ್ಡೆ ಅಡ್ಡೆ ಹಾಕಿ ರೈತರಿಗೆ ತೊಂದರೆ ಕೊಟ್ಟಿದ್ದಾದರೆ ಇವ್ರಿಗೆ ಮುಂದಿನ ದಿನ ಸರಿಯಾದ ಉಗ್ರವಾದ ಹೋರಾಟವನ್ನು ಮಾಡಿ ಇವ್ರನ್ನ ಕೆಲಸದಿಂದ ತಕ್ಷಣ ವಜಾಗೊಳಿಸೋ ಗಂಟ ನಾವು ಆ ಜಾಗ ಬಿಟ್ಟು ಕದಲೋದಿಲ್ಲ.
ಮರ ಕಟ್ಟಾಕ್ತೇವೆ ಅನ್ನಿ ಅಧ್ಯಕ್ಷರೇ.
ಇದು ನಮ್ಮ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಅಂತ ಕೊಡ್ತಾ ಇರ್ತಕ್ಕಂಥ ಎಚ್ಚರಿಕೆ.
ಎಷ್ಟಕ್ಕೆ ಬೇಡಿಕೆ ಇಟ್ಟಿದ್ರು?
ಐದು ಸಾವಿರ ರೂಪಾಯಿಗೆ ಬೇಡಿಕೆ ಇಟ್ಟವ್ರೆ ಆರ್ ಟಿ ಒ ಇನ್ಸ್ಪೆಕ್ಟ್ರು
ಯಾರು ಇಟ್ಟಿದ್ದು, ಹೆಸರೇನಾದ್ರು ಗೊತ್ತಾ?
ಅವ್ರ ಹೆಸರು ಏನೋ ಗೊತ್ತಿಲ್ಲ ಸರ್, ಹೇಳ್ತಾರೆ ಪ್ರಕಾಶ್ ಅನ್ನೋರು.
ಪ್ರಕಾಶ್ ಅಂತೇಳಿ. ಅವ್ರು ಕೊಡೋದಿಲ್ಲ ಅಂತ ಹೇಳಿದಾಗ ತರ್ ಕೊಡೋದಿಲ್ಲ ಅಂತ ಹೇಳ್ಬಿಟ್ಟು ಆ ತರ್ಗನ್ನ ತಗೊಂಡೋಗಿ ಬೇರೆ ಕಡೆ ಅನ್ಲೋಡ್ ಮಾಡಿಸಿ ಗಾಡಿಯ ಸ್ಟೇಷನ್ಗೆ ಹಾಕ್ಬಿಟ್ಟು ಕದ್ದೋಗವನೆ ಪಾರ್ಟಿ.
ಕದ್ದೋಗ್ಬಿಟ್ಟವ್ರು ಸರ್, ಈಗ ಕದ್ದೋಗ್ಬಿಟ್ಟವ್ರೆ ಆಫೀಸಿಗೆ ಬಂದು.
ಫೋನ್ ಮಾಡ್ದೋ ನಾವು ಒಂದ್ಸಲ ರಿಂಗ್ ಆಯ್ತು, ನಮ್ಮ ಮಾದೇಗೌಡರು ಫೋನ್ ಮಾಡೋರೆ, ಸ್ವಿಚ್ ಆಫ್ ಮಾಡ್ಕೊಂಡವನೆ ಅಧಿಕಾರಿ.
ಈಗ ಈಗ ಒಪ್ಕೊಂಡಿದಾರ ಅಧಿಕಾರಿಗಳು?
ಆಗ ನಾವು ಡೈರೆಕ್ಟ್ ಇಲ್ಲಿ ಬಂದು ಹೆಡ್ ಆಫೀಸಿಗೆ ಬಂದು ಅವ್ರ ಹತ್ರ ಮಾತಾಡಿ
ಮೇಡಮ್ ಮೇಡಮ್
Cafes.
Madam ಅವ್ರಿಗೆ ಬುದ್ಧಿವಾದ ಹೇಳಿ ಈಗ ಗಾಡಿ ಬಿಡುಗಡೆಗೊಳಿಸವ್ರೆ. ಮುಂದಿನ ದಿನ ಈ ರೀತಿ ಆಗಬಾರ್ದು ಅನ್ನೋದೇ ನಮ್ಮಿದು. ಮುಂದೆ ಏನಾದರೂ ರೈತರಿಗೆ ತೊಂದರೆ ಆದರೆ ಮಂಡ್ಯ ಜಿಲ್ಲೆ ಅಲ್ಲ, ಕರ್ನಾಟಕದಲ್ಲಿ ಯಾವುದೇ ಜಿಲ್ಲೆಯಲ್ಲಾದರೂ ಸಹ ಆ ಜಿಲ್ಲೆಗೆ ಹೋಗಿ ನಾವು ತಕ್ಷಣ ಆ ರೈತನಿಗೆ ನ್ಯಾಯ ಕೊಡಿಸುವಂಥ ಕೆಲಸ ನಾವು ಮಾಡೇ ಮಾಡ್ತೀವಿ.
ಬನ್ನಿ ಬನ್ನಿ ಒಂದು ಎರಡು ಮಾತು.
ನಮ್ಮ ಮಂಡ್ಯ ಜಿಲ್ಲಾ ಅಧ್ಯಕ್ಷರು ವಿಜಯ್.